ಹಾಯ್ ಹಲೋ ನಮಸ್ಕಾರ, welcome to my channel. ಬರ್ರಿ ಇವತ್ತು ನಾನು ಕುಂಬಳಕಾಯಿ ಗಾರಿಗೆ ಯಾವ ರೀತಿ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ ನೋಡಿರಿ. ಇದು ಆ್ಯಕ್ಚುಲಿ ಹಳ್ಳಿ ಕಡೆ ಇದನ್ನ ತುಂಬಾ ಮಾಡ್ತಾರೆ ಈ ಥರ. ಇದು ಸ್ವೀಟ್ ರೆಸಿಪಿ ಇದೆ. ಈ ರೆಸಿಪಿ ಯಾವ ರೀತಿ ಅಂತ ಇಲ್ಲಿ ಹೇಳ್ತೇನೆ ನೋಡಿರಿ. ಇದು ಮೊದಲಿಗೆ ಹೊಲದಾಗ ಬೆಳೆದಂಥ ಕುಂಬಳಕಾಯಿ ಐತಿದ. ಈ ಕುಂಬಳಕಾಯಿನ ಇದನ್ನು ಸಣ್ಣಾಗಿ ಹೊಳ್ಕೊಂಡ ಒಳಗಿಂದ ಬೀಜ ತೆಗೆದ ಈ ಥರ ಹೆಚ್ಕೋಬೇಕು ನೋಡಿರಿ. ಈ ಥರ ಹೆಚ್ಕೊಂಡ ಅಂತ ಅದನ್ನು ಈಗ ನೋಡಿರಿ ಒಲೆ ಮೇಲೆ ಮಾಡ್ಬೇಕಂತ ಅಂದ್ಕೊಂಡಿದ್ದೆ. ಅದಕ್ಕೆ ಒಲೆ ಮೇಲೆ ಮಾಡೋದ್ರಿಂದ ಟೇಸ್ಟ್ ಹೆಚ್ಚಾತಂದ ಅದಕ್ಕೆ ಒಲೆ ಮೇಲೆ ಮಾಡಕತ್ತೀನಿ. ಇದು ಒಳಗೆ ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಹುರ್ಕೋಬೇಕು. ಆಮೇಲೆ ಬೆಲ್ಲ ಹಾಕ್ಬೇಕು. ಅದಕ್ಕೆ ಕೆಟ್ಟ ಬೆಲ್ಲ ಹಿಡ್ದೈತೆ ನೋಡು, ಅಟ್ಟು ಬೆಲ್ಲ ಸೇರ್ಸ್ಕೋಬೇಕು ನೋಡಿರಿ. ಅಂತ ಇದೆಲ್ಲ ಚೆಕ್ ನೋಡಿರಿ, ಎಡ್ಡು ಕುದಿ ಬರ್ತಕ ಸ್ವಲ್ಪ ತಿರುವಾಡ್ಕೋತ ಇರ್ಬೇಕು ನೋಡ್ರಿ ಅದನ್ನು. ಅಂತ ಉರಿನೂ ಸ್ವಲ್ಪ ಜಾಸ್ತಿನೇ ಹಚ್ಚಿದ್ನಿ. ಈ ಥರ ಬೆಲ್ಲ ಕರಗಬೇಕು. ಮತ್ತು ಅದು ಈಗ ಹಸಿ ವಾಸನೆ ಹೋಗೈತ್ರಿ ಈಗ ಅದ ಕುಂಬಳಕಾಯ್ದ. ಹೋದ ಬಳಿಕ ಈ ಥರ ಹುರ್ಕೊಂಡು ಎರಡು ಕುಡಿ ಮಿಕ್ಸ್ ಮಾಡ್ಕೊಳ್ಬೇಕು ನೋಡ್ರಿ. ಈಗ ಅದು ಎರಡು ಕುದಿತ ಕುದಿತೈತಿ ಮತ್ತು ಅಳಕಾಗ್ತೈತ್ರಿ ಅದು. ಈಗೆಲ್ಲ ಬೆಲ್ಲ ಎಲ್ಲ ಕರಗಿ ಅಳಕಾಗ್ತೈತಿ. ಈ ರೀತಿ ಮಾಡ್ಕೋಬೇಕು ನೋಡ್ರಿ. ನೋಡಿರಿ ಸ್ವಲ್ಪ ಸ್ವಲ್ಪ ಕಾಲಾವಕಾಶ ಆಗ್ತೈತಿ, ಆಗ್ಲಕ್ಕ ಸ್ವಲ್ಪ ಟೈಮ್ ಹಿಡಿತೈತಿ ನೋಡ್ರಿ. ಅದು ಬೆಲ್ಲ ಎಲ್ಲ ಕರಗಬೇಕು. ಈ ರೀತಿ ಮಾಡ್ಕೋತಿರ್ಬೇಕು ನೋಡ್ರಿ ಅದನ್ನು. ಮತ್ತು ಇದನ್ನ ತಿನ್ನಕ್ಕೂ ಭಾಳ ರುಚಿ ನೋಡ್ರಿ ಇದು. ಮತ್ತು ಇದು ಸ್ವೀಟ್ ರೆಸಿಪಿ ಇರೋದ್ರಿಂದ ಮತ್ತು ಕುಂಬಳಕಾಯಿನೂ ಆರೋಗ್ಯಕ್ಕೂ ಭಾಳ ಒಳ್ಳೇದೈತಿ ನೋಡ್ರಿ ಇದು. ಈಗ ನೋಡ್ರಿ ಈ ಥರ ಕುದಿ ಬಂದೈತಿ. ಈ ಥರ ಕುದಿ ಬಂದ ಬಳಿಕ ಇಳಿಸ್ಕೊಂಡು ಬಳಕ ಈ ಥರ ಆರ್ಲಾಕ ಬಿಡ್ಬೇಕು ನೋಡ್ರಿ ಅದನ್ನು. ಈ ಥರ ಆರ್ಲಾಕ ಬಿಟ್ಟ ಬಳಿಕ ಪೂರ್ತಿ ಆರಿರ್ಬೇಕದ. ಬಿಸಿದಾಗ ಹಾಕ್ರೆ ಗಾರ್ಗಿ ಕಟಿ ಆಗ್ತಾವ. ಅದಕ್ಕೆ ಫುಲ್ಲ ಆರಬೇಕು. ಮತ್ತು ಅದ್ರೊಳಗೆ ಎಟ್ಟು ಹಿಟ್ಟು ಹಿಡ್ದೈತಿ ನೋಡ್ರಿ, ಅಟ್ಟ ಹಿಟ್ಟು ಹಾಕಿ ನಾದ್ಕೋಬೇಕು ನೋಡ್ರಿ ಅದನ್ನು. ಅಂದಾಗ ಗಾರ್ಗಿ ಮೆತ್ತಗಿರ್ತಾವ. ನೀವು ಎಷ್ಟು ದಿನ ಇಟ್ಕೋತೀರ ಅಷ್ಟು ದಿನ ಮೆತ್ತಗಿರ್ತಾವೆ ನೋಡ್ರವ. ನೋಡ್ರಿ ಈ ಥರ ಡಬ್ಬಿ ಒಳಗೆ ಹಾಕಿಟ್ರು ಮೆತ್ತಗೆ ಉಳಿತಾವ, ಹೊರಗೆ ಇಟ್ರು ಮೆತ್ತಗೆ ಉಳಿತಾವ. ಈ ಥರ ಅದ್ರೊಳಗೆ ಎಷ್ಟು ಹಿಟ್ಟು ಹಿಡಿದೈತಿ ಅಟ್ಟ ಹಿಟ್ಟು ಹಾಕ್ಕೊಂಡು ನಾದ್ಕೋಬೇಕು ನೋಡ್ರಿ. ಈ ಥರ ನೋಡ್ರಿ ನಾನು ನಾದ್ಕೊಂಡೀನಿ. ಮತ್ತು ಇದಕ್ಕೆ ಕುಂಬಳಕಾಯಿಗೆ ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕ್ಬೇಕು. ಅಂದಾಗ ಬೆಲ್ಲ ಗಾರ್ಗಿ ಸ್ವಲ್ಪ ಹೆಚ್ಚು ಸ್ವೀಟ್ ಆಗ್ತಾವೆ ನೋಡ್ರಿ. ಇವ ಸಣ್ಣ ಸಣ್ಣ ಉಳ್ಳಿ ಮಾಡ್ಕೊಂಡು ಈ ಥರ ಇಟ್ಕೊಳಕತ್ತೀನಿ ನೋಡ್ರಿ ಅದನ್ನು. ಇಷ್ಟು ಆಗೈತೆ ನೋಡ್ರಿ ಅದು. ಇದನ್ನು ಬಂದ ಮತ್ತು ಒಲೆ ಮೇಲೆ ಮಾಡೋಕ್ಕಿಂತ ಒಳಗೆ ಮತ್ತು ಮಾಡ್ಬೇಕಂತಂದ್ರಿ ಮತ್ತು ಗ್ಯಾಸ್ ಮತ್ತು ಗ್ಯಾಸ್ ಕಟ್ಟಿಗೆ ಕಟ್ಟಿ ಮೇಲೆ ಇದನ್ನ ಮಾಡಬೇಕಂತಂದು ಬಂದು ನೋಡ್ರಿ ಒಳಗೆ. ಈ ಥರ ಇದನ್ನೆಲ್ಲ ಚಕ್ಕ ಉಳಿ ಮಾಡಿ ಇಟ್ಕೊಂಡು ಕೂತು ಮಾಡೋಕ್ಕಿಂತ ನಿಂತು ಮಾಡ್ಬೇಕಂತ ಮತ್ತು ಒಳಗೆ ಬಂದು ಈ ಥರ ಗ್ಯಾಸ್ ಮೇಲೆ ಒಂದು ದೊಡ್ಡ ಬುಟ್ಟಿ ಇಟ್ಕೊಂಡು ಬುಟ್ಟಿ ಒಳಗೆ ಎಣ್ಣೆ ಹಾಕೊಳತ್ತೀನಿ ನೋಡ್ರಿ ಅದನ್ನು. ಹಾಕ್ಕೊಂಡು ಈ ಥರ ಉಳ್ಳಿ ಮಾಡಿ ಇಟ್ಕೊಂಡಿನಿ, ಉಳ್ಳಿ ಮಾಡ್ಕೊಂಡೀನಿ. ಮತ್ತು ಇದು ನೋಡ್ರಿ ಗಸಗಸೆ ಮತ್ತು ಎಳ್ಳು ಅದಾವ. ಇವು ಎಳ್ಳು ಹ ಅದ್ರ ಮೇಲೆ ಹಚ್ಚಲಾಕ ಇಟ್ಕೊಂಡೀನಿ ರೀ ಅವತ್ತನ. ಈಗ ನೋಡಿರಿ, ಈಗ ಏನಂತ ನೋಡ್ರಿ ಇದನ್ನು ಲಟ್ಸ್ಕೋಬೇಕು.
ಸ್ವಲ್ಪ ಗೋಧಿ ಹಿಟ್ಟಿನಾಗ ಆ ಥರ ಎದ್ದಿ ಈ ಥರ ಲಟ್ಸ್ಕೋಬೇಕು. ಅದು ಎಷ್ಟು ದೊಡ್ಡದಾಗ್ತೈತೆ ನೋಡ್ರಿ ಅಷ್ಟು ದೊಡ್ಡದು ಮಾಡ್ಕೋಬೇಕು. ಮತ್ತು ಎಷ್ಟು ತೆಳು ಆಗ್ತಾವಲ್ಲ ಅಷ್ಟು ಕಟ್ಟಿನೂ ಆಗೋಲ್ಲ, ಮೆತ್ತಗಿರ್ತಾವೆ. ನಿಮ್ಗೆ ಯಾವ ಥರ ಬೇಕಾದ್ರೂ ಮಾಡ್ಕೋಬೋದು. ಬೆ ಮೆತ್ತಗೆ ಬೇಕಾದ್ರೆ ಮೆತ್ತಗೆ ಮಾಡ್ಕೋಬೋದು. ಸ್ವಲ್ಪ ಬಿಸಿ ಹಿಟ್ಟನ್ನ ಹಾಕ್ಕೊಂಡ್ರೆ ಕಟ್ಟಿ ಆಗ್ತಾವೆ ಅಂತ ಹಂಗೆ ಆರಿದ ಬಳಕ ಹಿಟ್ಟಿನ ಹಾಕಿದ್ರೆ ಕಟ್ಟಿ ಆಗೋದಿಲ್ಲ, ಮೆತ್ತಗಿರ್ತಾವೆ ನೋಡ್ರವ. ಆ್ಯಕ್ಚುಲಿ ಮೆತ್ತಗಿದ್ರನ ಚಂದ್ರವ, ತಿನ್ನಕ್ಕೂ ಸೂಪರಾಗಿರ್ತಾವೆ ನೋಡ್ರಿ. ಈ ಥರ ಸಣ್ಣ ಚಿಕ್ಕ ಗ್ಲಾಸ್ ತೊಗೊಂಡ ಅದಕ್ಕೆ ಫುಲ್ಲೆಲ್ಲ ಅಂಚೈತಿ, ಅದು ಚೂಪ್ ಆಗ್ಬೇಕು ಅದು. ಹಾಗಾಗಿ ಅದನ್ನು ಆ ಥರ ಎದ್ದೆ ಕಟ್ ಮಾಡ್ಕೊಳತ್ತೀನಿ ನೋಡ್ರಿ. ಆ ಥರ ಸ್ವಲ್ಪ ಹಿಟ್ಟು ಮೆತ್ತಗಿರೋದ್ರಿಂದ ಈ ಥರ ಮಾಡಿಟ್ಕೊಳಕತ್ತೀನಿ ನೋಡ್ರಿ ಅದನ್ನು. ಈ ಥರ ಮಾಡಿಟ್ಕೊಂಡ ಈಗ ನೋಡ್ರಿ ಒಂದು ದೊಡ್ಡ ತಾಟೊಳಗೆ ಈ ಥರ ಹಾಕ್ಕೊಳಕತ್ತೀನಿ ನೋಡ್ರಿ ಅದನ್ನು. ನೀವು ಯಾವ ರೀತಿ ಅಲಂಕಾರ ಬೇಕೋ ಆ ಥರ ಮಾಡ್ಕೋಬೋದು. ಇದು ನಮ್ಗೆ ಈ ಥರ ಗುಂಡು ಶೇಪ್ ಬೇಕಂತ ಈ ಥರ ಇದೇ ಥರ ಮಾಡ್ಕೊಳತ್ತೀನಿ ನೋಡ್ರಿ ಅದನ್ನು. ನೋಡ್ರಿ ಸ್ವಲ್ಪ ಮೆತ್ತಗಿರೋದ್ರಿಂದ ಸ್ವಲ್ಪ ಹೊಂಡತಾ ಇಲ್ಲ ನೋಡ್ರವ, ಹಂಗೆ ಇದನ್ನಾಗ್ಬಿಟ್ಟಾವ. ಈಗ ನೋಡ್ರಿ ಎಣ್ಣೆ ಕಾದತ್ತು ಇಲ್ಲತ್ತಂದ್ರೆ ಸ್ವಲ್ಪ ಒಂದು ಹಾಕಿಡ್ಲಾತಿ ನೋಡ್ರಿ ಒಂದು. ಈಗ ಕಾದತಿ ಅದಕ್ಕೆ ನೋಡ್ರಿ ಒಂದೊಂದು ಬಿಡ್ತಾ ಇದೀನಿ ನೋಡ್ರಿ. ಈಗ ಈ ಥರ ಬಿಡ್ಲಾತೀನಿ. ಸ್ವಲ್ಪ ಇದಕ್ಕೆ ಎಣ್ಣೆ ಫುಲ್ ಕಾದಿರ್ಬೇಕು, ಉರಿ ಜೋರು ಇಡ್ಬೇಕು ನೋಡ್ರಿ, ಅಂದಾಗ ಸರಿಯಾಗಿ ಒಳಗೆ ಬೇಯ್ತವ. ಇದು ಗೋಧಿ ಹಿಟ್ಟಿನ ರೆಸಿಪಿ ನೋಡ್ರಿ. ಇದು ಗೋಲ್ಡನ್ ಬ್ರೌನ್ ಬರೋವರೆಗೆ ಸ್ವಲ್ಪ ಚೆಂದಾಗಿ ಹುರ್ಕೋಬೇಕು ನೋಡ್ರಿ ಅದನ್ನು. ಮತ್ತು ಹೊರಗೆ ಒಲೆ ಮೇಲೆ ಗಾಳಿ ಹತ್ತೋದ್ರಿಂದ ಇದಕ್ಕೆ ಒಳಗೆ ಬಂದ ಮಾಡ್ಕೊಳಕತ್ತೀನಿ ನೋಡ್ರಿ ಅದನ್ನು. ಈಗ ಕರಿಯೋದಾಗೈತಿ, ಇದನ್ನ ತಕ್ಕೊಳಕತ್ತೀನಿ ನೋಡ್ರಿ. ಈಗ ಈ ಥರ ತಕ್ಕೊಂಡ ಈಗ ಮತ್ತೊಂದು ಸಲ ಲಟ್ಸೋದ ಹೇಳ್ತೇನೆ ನೋಡ್ರಿ. ಈ ಥರ ಲಟ್ಸ್ಕೊಂಡ ಎಟ್ಟು ಬೇಕಟ್ಟ ಹಿಟ್ಟು ಇಟ್ಕೊಂಡ ನಾವು ಆ ಪೂರ್ತಿ ಅದೆಷ್ಟು ದೊಡ್ಡ ಇದನ್ನ ಐತಿರಲ್ಲ ಅಟ್ಟ ಲಟ್ಸ್ಕೊಂಡು ನೋಡ್ರಿ. ಈಗ ಅದಕ್ಕೆ ಎಳ್ಳ ಗಸಗಸೆ ಹಾಕ್ಕೊಂಡ ಮ್ಯಾಲೆ ಒಂದು ಸ್ವಲ್ಪ ಮತ್ತೆ ಅಲ್ಲಿ ಲಟ್ಟಣಿಯಲ್ಲಿ ಲಟ್ಟಿಸ್ಬೇಕು ನೋಡ್ರಿ. ಅಂದ್ರೆ ಅದ್ರೊಳಗೆ ಫ್ರೆಶ್ ಆಗಿ ಕುಂಡ್ ಕೂತ್ ಬಿಡ್ತಾವ, ಎಣ್ಣೆಯಲ್ಲಿ ಉಚ್ಚಂಗಿಲ್ರವ. ಈ ಥರ ಮಾಡ್ಕೋಬೇಕಾ.
ಇಂಥ ಜಿಟಿ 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 ಮಳ್ಯಾಗ ಈ ಥರದ ರೆಸಿಪಿ ಮಾಡ್ಕೊಂಡು ತಿಂದ್ರೆ ಭಾಳ ಇಷ್ಟ ನೋಡಿರಿ. ಎಣ್ಣೆ ಕರಿದು ಪದಾರ್ಥಗಳು ಅಂದ್ರೆ ಈ ಥರ ಮಾಡ್ಕೊಂಡು ನೋಡ್ರಿ. ಅದನ್ನು ಕುಂಬಳಕಾಯಿ ತಂದು ಹತ್ತು ಭಾಳ ದಿನ ಆಗಿತ್ತದು, ಇಲ್ಲಂದ್ರೆ ಒಂದು ಐದಾರು ತಿಂಗಳಾಯ್ತು ಹಂಗೆ ಅದು ಕೆಡಲ್ದು ಹಂಗೆ ಇತ್ತದ. ಮಾಡ್ಬೇಕಂತಂದು ದಿನ ಅನ್ಕೋತಿದ್ದು, ಮಾಡೋಕೆ ಟೈಮ್ ಸಿಕ್ಕಿ ಸಿಕ್ಕಿದ್ದಿಲ್ಲ. ಈಗ ಅದು ಮಾಡೋ ಟೈಮ್ ಸಿಗಂಟೆ ಅದಕ್ಕೆ ಮಾಡಾಕತ್ತೀನಿ ನೋಡ್ರಿ. ಅದನ್ನು ರೆಸಿಪಿ ಮಾಡಿ ತೋರ್ಸಕತ್ತೀನಿ. ಅದ ನಮ್ಮಲ್ಲಿ ಹೊಲದಲ್ಲಿ ಬೆಳೆದಂಥ ಕುಂಬಳಕಾಯಿ ಅದ. ಈ ಥರ ಇನ್ನೊಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೆ ಹುರ್ಕೊಂಡು ಈ ಥರ ಮಾಡ್ಕೋಬೇಕು ನೋಡ್ರಿ. ಮತ್ತು ಇದನ್ನು ಇದರ ಮೆಥಡ ಪೂರ್ತಿ ಎಲ್ಲ ಇದು ಮಾಡಿ ನೋಡ್ರಿ, ಹಸನಾಗಿ ಚೊಕ್ಕಾಗಿ ಮಾಡೈತಿ ಮಾಡೀವು. ಇದನ್ನು ಇನ್ನೂ ತಕ್ಕೋಬೇಕು. ಮತ್ತು ಸ್ವಲ್ಪ ಆರಿದ ಬಳಿಕ ಡಬ್ಬಿಯಲ್ಲಿ ಹಾಕಿಡ್ಬೇಕು. ಅಂದಾಗ ಸ್ವಲ್ಪ ಮೆತ್ತಗಿರ್ತಾವ್ರಿ ಇವ. ಈಗ ಕಟ್ಟಿ ಅದು ಅಂದ್ರೆ ಅಂದ್ರೆ ತಿನ್ಲಾಕ ಬರೋದಿಲ್ಲ, ಆ ಥರ ಕಟ್ಟಿಯಾಗಿ ಬಿಡ್ತಾವೆ. ಅದಕ್ಕೆ ಬಿಸಿ ಹಿಟ್ಟಿನ್ಯಾಗ ಬಿಸಿದ ಇದ್ದಿದ್ದಾಗ ಹಾಕೋದಿಲ್ಲ, ಪೂರ್ತಿ ಅದು ತಣ್ಣಗೆ ಆದ ಬಳಿಕ ಹಿಟ್ಟು ನಾದ್ಬೇಕು ನೋಡ್ರಿ. ಅಂದಾಗ ಇದು ಮೆತ್ತಗೆ ಉಳಿತಾವ. ಈ ಥರ ರೆಸಿಪಿ ಮಾಡ್ಕೊಂಡು ತಿನ್ನಿರಿ. ಯಾರಿಗಾದ್ರೂ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಹೆಂಗಾಗ್ಯಾವತ್ತಂದ ಹೇಳ್ರಿ. ಈ ಥರ ಆಗ್ಯಾವ ನೋಡ್ರಿ. ಈ ಥರ ಕರ್ದಿಟ್ಕೊಂಡೇವು. ಈ ಥರ ರೆಸಿಪಿ ಮಾಡೀನಿ. ಎಲ್ಲರಿಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ. ನೋಡಿರಿ, ಈ ಥರ ಆಗ್ಯಾವ. ಎಷ್ಟು ಗೋಲ್ಡನ್ ಬ್ರೌನ್ ಚೆಂದಾಗ್ಯಾವ ನೋಡ್ರಿ. ಮತ್ತು ಮೆತ್ತಗಾಗ್ಯಾವ ಅಂತಂದು ತಿನ್ಲಾಕ ಒಬ್ರಿಗೆ ಕೊಟ್ಟೆ ನೋಡಂತ ಎಲ್ಲರಿಗೂ. Thanks for watching.